Hi hi Chinimini brother, hi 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 Ruthik brother, Ruthik hi Chinimini brother. ಬಂದೆ, ಅಲ್ಲಿದ್ದೆ ಒಂದು ಸ್ವಲ್ಪ, <laughs> ಬಂದೆ ಇವಾಗ. ಹೇಳಿ ಹೇಳಿ, ಏನು ಸಮಾಚಾರ ಚಿನಿಮಿನಿ? ಋತಿಕ್ ಊಟ ಆಯ್ತಾ? ಚಿನಿಮಿನಿ ಊಟ ಆಯ್ತಾ? ಬನ್ನಿ ಬನ್ನಿ, ನಿಧಾನ ಬನ್ನಿ. ಬಂದೆ ಬಂದೆ ಚಿನ್ನಿಮಿನಿ ಬಂದೆ, ಫೋನ್ ಎತ್ಕೊ ಬಂದೆ. ಮತ್ತೆ ಇನ್ನೇನು ಸಮಾಚಾರ ಚಿನ್ನಿಮಿನಿ? ಏನು ಊಟ ಮಾಡಿದ್ರಿ ಚಿನ್ನಿಮಿನಿ? ಇನ್ನೂ ಊಟ ಇಲ್ಲ Girija. ನಂದು ಊಟ ಆಯಿತು ಚಿನ್ನಿಮಿನಿ ಬ್ರದರ್. ಯಾಕೆ ಲೇಟ್? ಏನು ಟಿಫನ್ ಮಾಡಿದ್ರಿ ಬೆಳಿಗ್ಗೆ? ಏನು ಟಿಫನ್ನು ಬೆಳಿಗ್ಗೆ? Hi Ruthik, hi Ruthik, welcome to my live Ruthik. ಅಮ್ಮ ಊರಿಗೆ ಹೋಗಿದ್ದೆ ಬೆಳಗ್ಗೆ, ಹೋಟೆಲ್ ಇವಾಗ ಖಾಲಿ. ಅಯ್ಯೋ ಕರ್ಮ ಕಾಂಡ. ಹಾಯ್, ಯಾಕೆ ನೀವೇನಾದ್ರು ಅಡುಗೆ ಮಾಡ್ಕೊಳ್ಳಿ ಚಿನಿಮಿನಿ. Hi Dheeraj brother, hi, welcome to my live Dheeraj. Ruthik ಹೇಳು ಋತಿಕ್, ಏನು ಸಮಾಚಾರ ಋತಿಕ್?
ಹಾಯ್ ಧೀರಜ್, ಹಾಯ್ ಅಕ್ಕ ಅಂತಿದ್ದಾರೆ ಧೀರಜ್. Hi Dheeraj, welcome to my live. ಊಟ ಆಯ್ತಾ ಧೀರಜ್? ಅಯ್ಯೋ, ಅದೆಲ್ಲ ಬೋರು ಬಿಡಿ. ಹೊಟ್ಟೆಗೆ ರೆಸ್ಟ್ ಕೊಟ್ಟರೆ ಆಯಿತು. ಮುಂದೆ ತುಂಬ ಮಟನ್ ಊಟ ಇದ್ದೀವಿ. ಅಯ್ಯೋ, ಹೌದಾ? ಅದಕ್ಕೆ ರೆಸ್ಟ್ ಇವತ್ತು. ಊಟ ಆಯಿತು ಧೀರಜ್, ನಿಮ್ದಾಯ್ತಾ ಊಟ? ಇನ್ನೂ ಇಲ್ವಾ? ಯಾಕೆ ಇನ್ನೂ ಲೇಟ್? 2 ಗಂಟೆ ಆಯ್ತಲ್ಲ, 2 ಗಂಟೆ ಆಯ್ತಲ್ಲ ಧೀರಜ್. ಇನ್ನೂ ಇಲ್ಲ ಅಂತಿದ್ದಾರೆ ಧೀರಜ್. ಯಾಕೆ ಧೀರಜ್ ಇನ್ನೂ ಲೇಟು? ನಮಗೂ ಸಪೋರ್ಟ್ ಮಾಡಿ ಅಕ್ಕ. ಧೀರಜ್, ನನಗೆ ಕನೆಕ್ಟ್ ಆಗಿ. ಧೀರಜ್, ಕನೆಕ್ಟ್ ಆಗಿಲ್ಲ ಅಂದರೆ ನಂಗೆ ಕನೆಕ್ಟ್ ಆಗಿ ಒಂದು ಕಮೆಂಟ್ ಹಾಕಿರಿ. ನಾನು ಆಮೇಲೆ ನಿಮಗೆ ಲೈವ್ ನಂತರ ಕೊಡ್ತೀನಿ, ಆಯಿತಾ? ಲೈವ್ ನಂತರ ಕೊಡ್ತೀನಿ ಧೀರಜ್. 10 ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ. ಬನ್ನಿ ಬನ್ನಿ, ಲೈವ್ ಸಪೋರ್ಟ್ ಮಾಡಿ. ಏನು ಚಿನಿಮಿನಿ ಏನು ಸಮಾಚಾರ ಚಿನಿಮಿನಿ ಬ್ರದರ್? ಚಿನಿಮಿನಿ ಬ್ರದರ್, ಹೇಳಿ, ಏನು ಸಮಾಚಾರ? ಕನೆಕ್ಟ್ ಅಂದರೆ ಏನು? ಕನೆಕ್ಟ್ ಅಂದ್ರ ನಿಮ್ಮ ಚಾನಲ್ ಇದೆಯಾ ಧೀರಜ್? ಚಾನಲ್ ಇದೆಯಾ? ಫಸ್ಟ್ ಹೇಳಿ, ನಿಮ್ಮದು ಚಾನಲ್ ಇದೆಯಾ? ಹಾಯ್, ಊಟ ಆಯ್ತಾ? Hi Mamata, hi Mamata, welcome to my live Mamata. ಊಟ ಆಯ್ತಾ ಮಮತಾ? ಏನು ಸ್ಪೆಷಲ್ ಇವತ್ತು ಮಮತಾ? ಹಮ್ ಅಂತಿದ್ದಾರೆ ನಮ್ಮ ಧೀರಜ್. ಧೀರಜ್, ಚಾನಲ್ ಇದೆಯಾ ಧೀರಜ್ ನಿಮ್ಮದು? Hi PRT sister, hi, welcome to my live PRT sister. Thank you very much PRT sister ಲೈವ್ಗೆ ಬಂದಿರೋದು. PRT sister, ಊಟ ಆಯ್ತಾ PRT sister? PRT sister, ನೀವು ನಿನ್ನೆ ಕೊಟ್ಟಿದ್ರಲ್ಲ, ಅದು ಇವತ್ತು ಕೊಟ್ಟಿರೋದ್ನಲ್ವಾ? ನಿನ್ನೆ ಕೊಟ್ಟಿದ್ರಲ್ವ ನೀವು? ಎಷ್ಟು ಕೊಟ್ಟಿದ್ರಿ? ಅದಕ್ಕೆ ನಾನು ಇವತ್ತು ಕೊಟ್ಟಿದ್ದು PRT sister.
ಹಾಯ್ ಧೀರಜ್, ಹ್ಞೂ ಅಕ್ಕ ಅಂತಿದ್ದಾರೆ. ಹಾಯ್ ಶಬರೆಡ್ಡಿ ಬ್ರದರ್, ಹಾಯ್ ಅಕ್ಕೋ ತಮ್ಮೋ Shabareddy brother, welcome to my live. ಅಯ್ಯೋ ಹೋಗಿ ಬಿಡಿ ಸಿಸ್, ಇಲ್ಲಿ ಪರವಾಗಿಲ್ಲ, ನೀವು ಬ್ಯುಸಿ ಇರ್ತೀರಲ್ಲ PRT sister, ಪಾಪು ಎಲ್ಲ ಇದೆಯಲ್ಲ. ನಿನ್ನೆ ಕೊಟ್ಟಿದ್ರಲ್ಲ, ಅದಕ್ಕೆ ಇವತ್ತು ಕೊಟ್ಟಿದ್ದೀನಿ, ಮತ್ತೆ ನಾಳೆ ಬರ್ತೀನಿ ನಾನು. Thank you, thank you very much. Shabareddy, ಏನು ಊಟ ಮಾಡಿದ್ರಿ ಬ್ರದರ್? ಪಾಪ ಆಗಲ್ಲ, ಫಸ್ಟ್ ಪಾಪ ನೀವು ಬ್ಯುಸಿ ಇರ್ತೀರಲ್ಲ ಸಿಸ್ಟರ್, ಪಾಪು ಎಲ್ಲ ಇದೆಯಲ್ಲ ಪಾಪ, ತೊಂದರೆ ಯಾಕೆ ಅಂತ ಅಷ್ಟೇ. Hi Vijay aunty, hi, welcome to my live Vijay aunty, thank you very much. ಲೈವ್ಗೆ ಬಂದಿರೋದು ಕಟ್ಟಿ ರೊಟ್ಟಿ ಮೂಲಂಗಿ ಪಲ್ಯ. ಓಕೆ ಓಕೆ, ಏನು ಶಬರೆಡ್ಡಿ ಬ್ರದರ್, ಏನು ಸಮಾಚಾರ ಶಬರೆಡ್ಡಿ ಬ್ರದರ್? Thank you ಲೈವ್ಗೆ ಬಂದಿರೋದು. ಮಮತಾ, ಏನು ಊಟ ಮಾಡಿದ್ರಿ ಮಮತಾ? Thank you, thank you very much Vijay aunty, thank you very much. Chinimini ಇಲ್ವಾ? ಹೋದ್ರ ಚಿನಿಮಿನಿ?